ಸಾರ್ವಜನಿಕರ ಅಹವಾಲು ಸ್ವೀಕಾರ, ಕುಂದುಕೊರತೆ, ಬಾಕಿ ಅರ್ಜಿಗಳ ವಿಚಾರಣೆಗಾಗಿ ಆಗಸ್ಟ್ ಇಪ್ಪತ್ತೆಂಟರಿಂದ ಆಗಸ್ಟ್ ಮೂವತ್ತರವರೆಗೂ ಮೂರು ದಿನಗಳ ಕಾಲ ರಾಯಚೂರು ಜಿಲ್ಲಾ ಪ್ರವಾಸದಲ್ಲಿದ್ದ ಉಪ ಲೋಕಾಯುಕ್ತರಾದ ನ್ಯಾಯಮೂರ್ತಿ ಬಿ ವೀರಪ್ಪ ಅವರು ಒಟ್ಟು ಇಪ್ಪತ್ನಾಲ್ಕು ಕಡೆಗಳಿಗೆ ಅನಿರೀಕ್ಷಿತ ಭೇಟಿ ನೀಡಿ ಒಟ್ಟು ಹದಿನೆಂಟು ಸುಮೋಟೋ ಕೇಸ್ ದಾಖಲಿಸಿದ್ದಾರೆ. ಆಗಸ್ಟ್ ಇಪ್ಪತ್ತೆಂಟರಂದು ಮೊದಲ ದಿನ ಬೆಳಗ್ಗೆ ಆರು ಗಂಟೆ ಮೂವತ್ತರಿಂದ ಆರಂಭಿಸಿ ರಾತ್ರಿ ಒಂಬತ್ತು ಗಂಟೆ ಮೂವತ್ತರವರೆಗೂ ಅನಿರೀಕ್ಷಿತ ಭೇಟಿ ಮುಂದುವರಿಸಿ ಮೊದಲ ದಿನವೇ ಹದಿನಾಲ್ಕು ಸುಮೋಟೋ ಕೇಸ್ ದಾಖಲಿಸಿದ್ರು. ಮಳೆಯಲ್ಲೂ ಅನಿರೀಕ್ಷಿತ ಭೇಟಿ ಮುಂದುವರಿಸಿ ಹಾಸ್ಟೆಲ್ಗಳಿಗೆ ಭೇಟಿ ನೀಡಿ ವಸತಿ ನಿಲಯಗಳ ವಿದ್ಯಾರ್ಥಿಗಳ ಕುಂದುಕೊರತೆ ಆಲಿಸಿದರು. ಎರಡನೇ ದಿನ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಮತ್ತು ಕೊನೆಯ ದಿನ ಆಗಸ್ಟ್ ಮೂವತ್ತರಂದು ಸಹ ಬೆಳಗ್ಗೆ ಏಳು ಗಂಟೆಯಿಂದ ಬೆಳಗಿನ ಹತ್ತು ಗಂಟೆವರೆಗೂ ವಿವಿಧೆಡೆ ಸಂಚರಿಸಿ ಲೋಪ ಕಂಡುಬಂದ ಕಡೆಗಳಲ್ಲಿ ಸುಮೋಟೋ ಕೇಸ್ ದಾಖಲಿಸಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಬಿಸಿ ಮುಟ್ಟಿಸಿದರು. ಕಾರ್ಯಾಚರಣೆಯಲ್ಲಿ ಉಪ ಲೋಕಾಯುಕ್ತರಾದ ಬಿ ವೀರಪ್ಪ ಅವರೊಂದಿಗೆ ಬೆಂಗಳೂರಿನ ಉಪ ಲೋಕಾಯುಕ್ತ ಕಚೇರಿಯ ಅಪರ ನಿಬಂಧಕರೂ ಆಗಿರುವ ನ್ಯಾಯಾಧೀಶರಾದ ರಮಾಕಾಂತ ಚೌಹಾಣ್, ಶಿವಾಜಿ ಅನಂತ ನಲವಡೆ, ಉಪ ನಿಬಂಧಕರೂ ಆಗಿರುವ ನ್ಯಾಯಾಧೀಶರಾದ ಅರವಿಂದ್, ಗೌರವಾನ್ವಿತ ಹಿರಿಯ ದಿವಾಣಿ ನ್ಯಾಯ ನ್ಯಾಯಾಧೀಶರಾದ ಎಚ್ I Satwik, Raichur Lokayukta police ಅಧೀಕ್ಷಕರಾದ ಸತೀಶ್ B Chitagubbi, Karnataka ಲೋಕಾಯುಕ್ತದ ಡಿವೈಎಸ್ಪಿಗಳಾದ ರವಿ ಪುರುಷೋತ್ತಮ್, ವಸಂತಕುಮಾರ್, ಪೊಲೀಸ್ ನಿರೀಕ್ಷಕರಾದ ಕಾಳಪ್ಪ ವಡಿಗೇರ್, ಚಂದ್ರಪ್ಪ, ಸುನಿಲ್ ಮೇಗಲಮನಿ, ಶೈಲಜಾ, ನಾಗರತ್ನ ಹಾಗೂ ಲೋಕಾಯುಕ್ತ ಕಚೇರಿಯ ಸಿಬ್ಬಂದಿಯವರು ಭಾಗಿಯಾಗಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ.
ಆರ್ ಟಿ ಒ ಅಧಿಕಾರಿ ಆಫೀಸ್ಗೆ ಹೋದಾಗ ಸುಮಾರು ಎಷ್ಟು ಇಪ್ಪತ್ತ್ಮೂರು ಸಾವಿರನ ಇಪ್ಪತ್ತೊಂಬತ್ತು ಸಾವಿರ ಎಫ್ ಸಿ ಎಕ್ಸ್ಪೈರಿ ಆಗಿಬಿಟ್ಟಿದೆ.
ಇಪ್ಪತ್ತೊಂಬತ್ತು ಸಾವಿರ ಒಟ್ಟು.
ಅದರಲ್ಲಿ ಇನ್ನೂರೈವತ್ತು ಸ್ಕೂಲ್ ಬಸ್ಸುಗಳು ಹೆಚ್ಚು ಕಮ್ಮಿ ಆದರೆ ಮಕ್ಕಳು ಇನ್ಶೂರೆನ್ಸ್ ಕೊಡಲ್ಲ. ಯಾರಾದರೂ ಒಂದು ಬಸ್ ಆಕ್ಸಿಡೆಂಟ್ ಆದರೆ ಇನ್ಶೂರೆನ್ಸ್ ಇಲ್ಲ ಅಂದರೆ ಯಾವನು ಕೊಡಲ್ಲ, ಓನರ್ ಸಿಗಲ್ಲ. ಅದಕ್ಕೆ ನಾನು ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ. ಅವ್ರಿಗೆ ಎರಡು ತಿಂಗಳು ಟೈಮ್ ಕೊಟ್ಟಿದ್ದೀನಿ. ಎಲ್ಲ ಎಫ್ ಸಿಗಳು ಹಾಕಬೇಕು, ಫೈನ್ ಕಲೆಕ್ಟ್ ಮಾಡಬೇಕು, ಲಕ್ಷಾಂತರ ದುಡ್ಡು ಬರುತ್ತೆ. ನಾನು ಡಿಸ್ಟಿಕ್ ಡಿಸ್ಟಿಕ್ ಹೋದಾಗ ಬರೀ ಅದನ್ನು ನೋಡೋದು. ಇವತ್ತು ಮೈನ್ಸ್ ಹೋದಾಗಲೂ ಅಷ್ಟೇ, ಯಾವುದು ಎಫ್ ಸಿ ಇಲ್ಲ ಅದೆಲ್ಲ ಫೈನ್ ಹಾಕಬೇಕು ಅಂತ ಹೇಳಿದ್ದೀನಿ. ಅವ್ರ ಮೇಲೆ ಆಕ್ಷನ್ ತಗೋತೀನಿ. ಎರಡು ತಿಂಗಳಲ್ಲಿ ಮಾಡದೇ ಇದ್ದರೆ they will be in trouble.
Sir, ಇವಾಗ ರಾಯಚೂರಿನಲ್ಲಿ.
ನೋಡಿ, ಸುಮಾರು ಆರುನೂರ ಇಪ್ಪತ್ತೆಂಟು ಕೇಸು, ಐನೂರ ಮೂರು ಕೇಸು ಬಂದಿದೆ. ಪ್ರವಚನ ಇದ್ರೆ ಯಾರೂ ಕೇಸ್ ಕೊಡೋಕ್ಕೆ ಬರ್ತಾ ಇರಲಿಲ್ಲ. ನಾವೇನಾದರೂ ಮಾಡ್ತೀವಿ ಅಂತ ಜನಗಳು ನಮ್ಮ ಮೇಲೆ ಇಟ್ ನಂಬಿಕೆ ಇಟ್ಕೊಂಡು ಬಂದಿದ್ದಾರೆ. ನಿನ್ನೆ ಇವತ್ತು ನಾವು ಒಂದು ನೂರ ಇಪ್ಪತ್ತೈದು ಕೇಸ್, ಟೋಟ್ಲ್ ಆರುನೂರ ಇಪ್ಪತ್ತೆಂಟು case highest in the Karnataka. ಯಾವ ಡಿಸ್ಟಿಕಲ್ಲಿ ಇಷ್ಟು ಬಂದಿಲ್ಲ, ನಾವು ತಂದಿದ್ದೀವಿ. ಅದರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ನೂರ ಎಪ್ಪತ್ತೊಂದು ಕೇಸನ್ನು ಇಲ್ಲೇ ಇತ್ಯರ್ಥಪಡಿಸಿದ್ದೀನಿ, ನ್ಯಾಯ ಕೊಡಿಸಿದ್ದೀನಿ. ಅವ್ರು ಯಾರಾದರೂ ಆಫೀಸರ್ಗಳು ಮಾತಾಡ್ತಾ ಇದ್ದರೆ ಅವರ ಭ್ರಮೆ, ಅವರು ಒಂದು ದಿವಸ ಅನುಭವಿಸ್ಲೇಬೇಕಾಗತ್ತೆ. ಕಾನೂನುಬದ್ಧವಾಗಿ ನಾನು ಆಕ್ಷನ್ ತಗೊಂಡೇ ತಗೊತೀನಿ. ಕಾನೂನು ಬಿಟ್ಟು ಅವ್ರು ಏನು ಮಾಡಿದ್ರೆ ಅವಕಾಶ ಕೊಡೋದಿಲ್ಲ.
ಆ ಅವ್ರು ಏನು ಭ್ರಮೆ ಇದೆಯೇ ಅದು ಅವ್ರ ನಿದ್ದೆಯಲ್ಲಿ ಮಾಡಿರ್ಬೇಕಷ್ಟೇ, ಕನಸು ಅಂದ್ಕೋಬೇಕು. ನಿಜವಾದ ಭ್ರಮೆ, ನಿಜವಾದ ಆಕ್ಷನ್ ಏನು ಅಂತ ಇನ್ನು ಮುಂದೆ ಆಗುತ್ತೆ.
ಸರ್, ಇನ್ನೊಂದು ದೇವದುರ್ಗ ಸೊ ಆ ಪ್ರಕರಣ ಸಂಬಂಧಪಟ್ಟಂತೆ ಹೇಳಿ ಸರ್.
ಅದಕ್ಕೆ ನಾನು ಮಧ್ಯಾಹ್ನ ಹೆಣ್ಮಕ್ಳು ಬಂದಾಗ ಅರವತ್ತು ಆರು ಜನ ಹಕ್ಕುಪತ್ರ ನಮ್ಗೆ ಕೊಟ್ಟಿದ್ದಾರೆ. ನಾನು ಊಟಕ್ಕೆ ಹೋಗ್ಬೇಕಾದ್ರೆ ಎಲ್ಲ ಬಂದರು. ಅಮ್ಮ ಊಟ ಮಾಡಿ ಬರ್ತೀನಿ ಅಂತ ನಾನು ಹೇಳಿ ಊಟ ಮಾಡಿ ಬಂದ ತಕ್ಷಣ ಅವರ ಒಳಗಡೆ ಆ ರೂಮಲ್ಲಿ ಕೂರ್ಸಿದ್ರು. ಒಳಗಡೆ ಆಚೆ ಕರೆಸಿ ನಾನು ಎಲ್ಲರನ್ನ ಮನವಿ ಕೇಳಿದ್ದೀನಿ. ಅರವತ್ತಾರು ಹಕ್ಕುಪತ್ರ ಕೊಟ್ಟಿದ್ದಾರೆ, ಇವತ್ತು ಪೊಸಿಷನ್ ಕೊಟ್ಟಿಲ್ಲ ಅಂತ. ಅದಕ್ಕೆ ಸುಮೋಟೋ ಕೇಸು ಅದು ಸೇರಿಸಿ ರಿಜಿಸ್ಟರ್ ಮಾಡಿದ್ದೀನಿ ನಾನು. ನಾನು ನಿರ್ದಾಕ್ಷಿಣ್ಯವಾಗಿ ಕಾನೂನು ಪ್ರಕಾರ ಏನು ನಮ್ಮ ಲೋಕಾಯುಕ್ತ ಕಾನೂನು ಅವಕಾಶ ಇದೆಯೋ ಅದರ ಪ್ರಕಾರ ಆಕ್ಷನ್ ತಗೊತೀನಿ. ಅವ್ರ ನ್ಯಾಯಗೋಸ್ಕರ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಅವರು ಆ ಥರ ಏನಾದರೂ ಸುಳ್ಳು ಹಕ್ಕುಪತ್ರ ಕೊಟ್ಟಿದ್ರೆ ಕನ್ಸರ್ನ್ ಅಧಿಕಾರಿಗಳು, ಆಗಿನ ಅಧಿಕಾರಿಗಳು ಯಾರಿದ್ದಾರೆ, ತಹಸೀಲ್ದಾರ್ ಇರ್ಬೋದು, ಎ ಸಿ ಇರ್ಬೋದು, ಡಿ ಸಿ ಇರ್ಬೋದು, the then government cheating the public ಅಂತ ಕೇಸ್ ರಿಜಿಸ್ಟರ್ ಮಾಡ್ತೀನಿ. ಆ ಗೌರ್ಮೆಂಟ್ ಮೇಲೆ, ಅಧಿಕಾರಿಗಳ ಮೇಲೆ ಯಾರು ಬಿಡೋ ಪ್ರಶ್ನೆನೇ ಇಲ್ಲ. ಅವ್ರ ನ್ಯಾಯ ಕೊಡ್ಸೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಆ ಫಲಾನುಭವಿಗಳಿಗೆ ಏನು ಭರವಸೆ ಕೊಡ್ತೀರಿ ಸರ್?
ಪ್ರಾಮಾಣಿಕ ಪ್ರಯತ್ನ ಮಾಡಿ ನ್ಯಾಯ ಕೊಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಸೈಟ್ ನಿವೇಶನ ಕೊಡಿಸ್ತೀರಾ ಸರ್?
ನಾನು ಇವಾಗ ಹೇಳ್ತಾ ಇರೋದೇ, ಹಕ್ಕುಪತ್ರ ಕೊಟ್ಟಿದ್ದಾರೆ, ಅವ್ರು ಜಾಗ ಕೊಟ್ಟಿಲ್ಲ, ಅವ್ರು ಜಾಗ ಕೊಡಲೇಬೇಕು.
ತಹಸೀಲ್ದಾರ್ ಸಹಿ ಮಾಡಿಸ್ಕೊಂಡಿದ್ದಾರೆ ಸರ್.
ಕೊಡಲಿಲ್ಲ ಅಂದರೆ ನಾನು ಅವ್ರಿಗೆ ಬಿಡಲ್ಲ. ಕನ್ಸರ್ನ್ ತಹಸೀಲ್ದಾರು ಅಸಿಸ್ಟೆಂಟ್ ಕಮ್ ಜೈಲಿಗೆ ಹೋಗ್ಬೇಕಾಗತ್ತೆ. ಇದನ್ನು ನಾನು ಗೌರ್ಮೆಂಟ್ ನೋಟಿಸ್ ತರ್ತೀನಿ. ಅರವತ್ತಾರು ಜನಕ್ಕೆ ಹಿಂಗೆ ಮಾಡಿದಿರಾ, ನಿಮಗೆ ತಾಯಿರಿದೆ ಇಲ್ವಾ ಇಲ್ವಾ ಅಂತಲ್ಲಿ ರಿಪೋರ್ಟಲ್ಲಿ ಕಳಿಸ್ತೀನಿ, ಅದು ರಿಪೋರ್ಟ್ ಮಾಡ್ತೀನಿ. ಇಂಥ ಇನ್ಸಿಡೆಂಟ್ಗಳು ಸುಮಾರು ಬರ್ತವೆ, ಇದೊಂದೇ ಅಲ್ಲ. ನಾನು ನಿಮ್ಗೆ ಹೇಳ್ಬೇಕಾಗುತ್ತೆ. ತುಮಕೂರಲ್ಲಿ ಒಂದು ಇನ್ಸಿಡೆಂಟ್ ಆಯಿತು ಮುಂದೆ, ಅದಿರಲಿ
ಇದು ಇದು ಇಡ್ರಿ ಸರ್, ಆಫ್ ಮಾಡಿ ಅಲ್ಲಿ.
ಬೇಡವಾ? ಆಯಿತು. ನಾವು ಈ ಮೂರು ದಿವಸ ಏನು ಕಾರ್ಯಕ್ರಮ ಮಾಡಿದ್ದೀವಿ, ಇಪ್ಪತ್ತೆಂಟರಿಂದ ಮೂವತ್ತು, ಮೂರು ದಿವಸ. ಮೊದಲನೇ ದಿವಸ ಒಂದಷ್ಟು ಆಫೀಸುಗಳನ್ನು ರೈಡ್ ಮಾಡಬೇಕು, ಅಲ್ಲಿ ಏನೇನು ನಡೀತಾ ಇದೆ ನೋಡಬೇಕು ಅಂತ ಹೇಳ್ಬಿಟ್ಟು ಹೋಗಿ ಸುಮಾರು ಒಂದು ಹದಿನೆಂಟು ಆಫೀಸ್ಗಳು ಇವತ್ತು ಬೆಳಗ್ಗೆ ಸೇರಿಸಿ, ಇವಾಗ ಊಟ ಆದಮೇಲೆ ಮಧ್ಯಾಹ್ನ ಒಂದು ಅಂಗನವಾಡಿಗೆ ಹೋಗಿದ್ದೀವಿ, ಎಲ್ಲ ಸೇರಿಸಿ ಟೋಟ್ಲು ಸುಮಾರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಆಫೀಸ್ಗಳನ್ನು ಭೇಟಿ ಮಾಡಿದ್ದೀವಿ. ಅದರಲ್ಲಿ ಹದಿನೆಂಟು ಕೇಸುಗಳನ್ನು ನಾನು ಸ್ವಯಂ ಪ್ರೇರಿತ ದೂರುಗಳನ್ನಾಗಿ ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ. ಆ ಇಪ್ಪತ್ತ್ನಾಲ್ಕು ಕಡೆ ಓದುವಲ್ಲ, ಸುಮಾರು ಕಡೆ ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಇಪ್ಪತ್ತ್ನಾಲ್ಕು ಆಫೀಸ್ಗಳಿಗಿಂತ ಹೆಚ್ಚಾಗಿ ನೋವಾಗಿದ್ದು ಅಂದರೆ ಮೆಟ್ರಿಕ್ ಆಗೋದು, ಬಿ ಸಿ ಎಮ್ ಡಿಗ್ರಿ ನಂತರದ
ಡಿಗ್ರಿ ಮೆಟ್ರಿಕ್ ನಂತರದ
ಸಮಾಜ ಕಲ್ಯಾಣ ಸಮಾಜ ಕಲ್ಯಾಣ.
ಮೆಟ್ರಿಕ್ ನಂತರ.
ಹಾಸ್ಟ್ಲಲ್ಲಿ, ಸಮಾಜ ಕಲ್ಯಾಣ ಹಾಸ್ಟ್ಲು ಹೋದಾಗ ಆ ಮಕ್ಕಳು ಊಟ ಮಾಡ್ತಾಯಿದ್ರು. ಆ ಟೇಬಲ್ ಮೇಲೆ ನೋಡಿದಾಗ ಅರ್ಧ ಚಪಾತಿ ಸೆಂಟ್ರ್ ತಿಂದು ಮಿಕ್ಕಿದ್ದೆಲ್ಲ ಎಳೆದು ಸೈಡಿಗೆ ಬಿಟ್ಟಿದ್ರು. ಅದು ನೋಡಿದಾಗ.